ಸತ್ಯ, ಪ್ರಾಮಾಣಿಕತೆ, ಸೇವೆ ನಾವಾದರೆ ಅವರು ಸುಳ್ಳು, ಮೋಸ ಮತ್ತು ಸಂದರ್ಭಗಳಲ್ಲಿ ಕಣ್ಣೀರು, ಇದರಲ್ಲಿ ಯಾವುದು ಸರಿ ಎಂದು ನೀವೇ ನಿರ್ಧಾರ ಮಾಡಿ ಎಂದು ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣಗೌಡರ ಪರ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಮಳವಳ್ಳಿಯಲ್ಲಿ ಮತಯಾಚನೆ ಮಾಡಿದರು. ತಾಲೂಕಿನ ಬೆಳಕವಾಡಿ, ವಾಸುಹಳ್ಳಿ, ಸರಗೂರು, ಪೂರಿಗಾಲಿ, ರಾಗಿಬೊಮ್ಮನಹಳ್ಳಿ, ಸೆಟ್ಟಹಳ್ಳಿ, ಕಲ್ಕುಣಿ, ಬೆಂಡರವಾಡಿ, ಕಿರುಗಾವಲು ಸೇರಿದಂತೆ ಶುಕ್ರವಾರ ಹದಿನೇಳು ಗ್ರಾಮ ಪಂಚಾಯಿತಿ ಸೇರಿದಂತೆ ಪಟ್ಟಣದ ಹಲವು ವಾರ್ಡ್ಗಳಲ್ಲಿ ಬಿರುಸಿನ ಪ್ರಚಾರ ನಡೆಸಿದರು. ಬಳಿಕ ಬೆಳಕವಾಡಿ ಗ್ರಾಮದಲ್ಲಿ ಮಾತನಾಡಿ, ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸುಮಲತಾ ಅಂಬರೀಶ್ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಮಾಡಿದ್ದ ವೇಳೆಯಲ್ಲಿ ಈಗಿನ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದು, ಆ ವೇಳೆ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಗೆ ಎಂಟು ಸಾವಿರದ ಎಂಟುನೂರು ಕೋಟಿ ರೂಪಾಯಿಗಳ ಬಿಡುಗಡೆ ಮಾಡಿದ್ದೇನೆ ಎಂದು ಘೋಷಣೆ ಮಾಡಿದ್ದರು. ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಸೋಲು ಕಾಣುತ್ತಿದ್ದಂತೆ ಒಂದೇ ಒಂದು ರೂಪಾಯಿಯನ್ನು ಸಹ ಬಿಡುಗಡೆ ಮಾಡಲಿಲ್ಲ ಏಕೆ ಎಂದು ಪ್ರಶ್ನಿಸಿದರು. ವೆಂಕಟರಮಣೇಗೌಡರು ನಮ್ಮ ಜಿಲ್ಲೆಯವರೇ ಆಗಿದ್ದು, ಬೃಹತ್ ಉದ್ಯಮಿಗಳಾಗಿದ್ದು, ಈಗಾಗಲೇ ಐದು ಸಾವಿರಕ್ಕೂ ಹೆಚ್ಚು ಯುವಕರಿಗೆ ಉದ್ಯೋಗ ನೀಡಿದ್ದಾರೆ ಎಂದರು.
ಇವ್ರಿಗೆ ಯಾವತ್ತೂ ಅಭಿವೃದ್ಧಿ ಮತ್ತು ಜನರ ಕಷ್ಟ ಸಂಕಷ್ಟಗಳು ಗೊತ್ತಿಲ್ಲ. ಈ ರಾಷ್ಟ್ರದ ಶ್ರೀಮಂತರ ಹದಿನೇಳು ಲಕ್ಷ ಕೋಟಿಯನ್ನ ಸಾಲ ಮನ್ನಾ ಮಾಡ್ಲಿಕ್ಕಾಗತ್ತೆ. ಅದೇ ಬಡ ರೈತರ ಮೂರು ಲಕ್ಷ ಕೋಟಿಯನ್ನ ಸಾಲ ಮನ್ನಾ ಮಾಡೋದಕ್ಕೆ ಇವ್ರಿಗೆ ಬದ್ಧತೆ ಇಲ್ಲ. ಅದನ್ನ ಬೇಡಿಕೆ ಇಟ್ಟು ದೆಹಲಿಯಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಹೋದಂತ ನಮ್ಮ ರೈತರನ್ನ ದಪ್ಪ ದಪ್ಪ ಮೊಳೆಗಳು, ಇಷ್ಟಿಷ್ಟುದ್ದ ಮೊಳೆಗಳನ್ನ ಹಾಕಿ ಟ್ರ್ಯಾಕ್ಟರ್ ಬರಬಾರ್ದು, ಜನವೂ ಹೋಗ್ಬಾರ್ದು, ದೊಡ್ಡ ದೊಡ್ಡ ಕಾಂಕ್ರೀಟ್ ಬ್ಲಾಕ್ಗಳು ಹಾಕಿ ರೈತರ ಮೇಲೆ ಲಾಠಿ ಚಾರ್ಜು ಮತ್ತು ಗೋಲಿಬಾರ್ ಮಾಡಿಸ್ತಾರೆ. ಇದು ಬಿಜೆಪಿ ಮತ್ತು ಅವರ ಮಿತ್ರ ಪಕ್ಷಗಳ ಸಾಧನೆ. ನಾವಿವತ್ತು ಮನೆ ಮನೆತನವನ್ನು ಉಳಿಸ್ತಕ್ಕಂಥ ನಿಮ್ಮ ವಿದ್ಯುತ್ ಬಿಲ್ ಫ್ರೀ, ನಿಮ್ಮ ಮನೆಗೆ ಅನ್ನಭಾಗ್ಯ ಯೋಜನೆ ಪ್ರತಿ ವ್ಯಕ್ತಿಗೆ ಹತ್ತು ಕೆಜಿ. ಇದೇ ಮೋದಿಯವರು ಪ್ರಪಂಚಕ್ಕೆ ನಾನು ದವಸ ಧಾನ್ಯ ಕೊಡುವಷ್ಟು ಶಕ್ತಿ ಇದೆ ಅಂತಾರೆ. ನಮ್ಮ ಕರ್ನಾಟಕಕ್ಕೆ ಅಕ್ಕಿ ಕೊಡಪ್ಪ ದುಡ್ಡು ಕೊಡ್ತೀವಿ ಅಂತಂದ್ರೆ ನಮಗ್ ಕೊಡೋದಿಲ್ಲ. ನಾವು ನಿಮಗೆ ಎಷ್ಟು ದುಡ್ಡು ಬೇಕಾ ಕೊಡ್ತೀವಿ, ಮೂವತ್ತೈದು ರೂಪಾಯಿ ಕೊಡ್ತೀವಿ ಒಂದ್ ಕೆಜಿಗೆ, ನಮ್ಗೆ ಅಕ್ಕಿ ಕೊಡಿ ಅಂತ ಕೇಳಿದ್ರೆ ಕೊಡ್ತಾ ಇಲ್ಲ. ಆದ್ರೆ ಇಪ್ಪತ್ತೊಂಬತ್ತು ರೂಪಾಯಿಗೆ ಭಾರತ್ ಅಕ್ಕಿ ಅಂತ ಮಾರಾಟ ಮಾಡಕ್ ಹೋಗ್ತಾರೆ. ನಾನ್ ನಿಮ್ ಮುಂದೆ ಹೇಳಕ್ ಬಯಸ್ತೇನೆ, ಇನ್ನೂ ಆರು ರೂಪಾಯಿ ಅವ್ರಿಗೆ ಲಾಭ ಇರುತ್ತಲ್ಲ, ನಾವು ದುಡ್ಡು ಕೊಟ್ಟು ನಮ್ಮ ರಾಜ್ಯದ ಜನತೆಗೆ ಫ್ರೀಯಾಗಿ ಕೊಡೋದಕ್ಕೆ ನಾವು ತಯಾರಿದ್ದೇವೆ. ನಿಮ್ಮ ಮೋಸ ನಮ್ಮ ಜನಕ್ಕೆ ಅರ್ಥ ಆಗಲ್ಲ ಅಂತ ತಿಳ್ಕೊಂಡಿದ್ದೀರಾ? ಈ ಎಲ್ಲ ವಿಚಾರದಲ್ಲಿ ನಿಮ್ ಮುಂದೆ ನಾನು ಕೇಳೋದಿಷ್ಟೇ, ನಮ್ಮ ಸರ್ಕಾರ ನುಡಿದಂತೆ ನಡೆದಿದೆ. ನಾನು ನಿಮ್ಮ ಜವಾಬ್ದಾರಿಯಲ್ಲಿ, ನಿಮ್ಮ ಸೇವೆಯಲ್ಲಿ ಪ್ರಾಮಾಣಿಕವಾಗಿ ಒಂದೊಂದು ಯೋಜನೆಗಳನ್ನ ಜಾರಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೇನೆ. ನನಗೆ ಇದೇನೇ ಹೇಳ್ತಾರೆ ನಮ್ಮ ಹಳ್ಳಿ ಭಾಷೆಯಲ್ಲಿ, ತಿಮಿಯ ಎತ್ ಕಟ್ಕೋಬೇಕಾ, ಹಾಲ್ ಕರಿಯ ಹಸ ಕಟ್ಕೋಬೇಕಂತ. ಏನ್ ಮಾಡ್ಬೇಕೀಗ? ಎರಡೇ ಎರಡು ಮಾತು ಹೇಳ್ತೀನಿ. ಒಂದು ಹಳ್ಳಿನಲ್ಲಿ ಪಿ ಯು ಸಿ ತನಕ ಹಳ್ಳಿ ಶಾಲೆ ಕಾಲೇಜುಗಳಲ್ಲಿ ಓದ್ದಂತ ನಮ್ಮ ಜಿಲ್ಲೆಯ ಮಣ್ಣಿನ ಮಗ, ಬೇರೆಯವ್ರ ತರ ಇದ್ದಕ್ಕಿದ್ದಾಗೆ ಮಣ್ಣಿನ ಮಗ, ಕಣ್ಣೀರ್ ಮಗ ಸುಮಾರು ಸ್ವಾಮಿ ಅಲ್ಲ, ಇದು ಒರಿಜಿನಲ್ ಸ್ವಾಮಿ. ಯಾಕೆ ನಾನು ಈ ಮಾತು ಹೇಳ್ತೀನಿ ಅಂದ್ರೆ, ಕಳೆದ ವರ್ಷ ಸುಮಲತಾ ಅವರ ವಿರುದ್ಧ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಚುನಾವಣೆಗೆ ನಿಂತಿದ್ದಾಗ ಮಂಡ್ಯ ಜಿಲ್ಲೆಗೆ ಎಂಟು ಸಾವಿರದ ಎಂಟುನೂರು ಕೋಟಿಯನ್ನ ನಾನು ಬಿಡುಗಡೆ ಮಾಡಿದ್ದೇನೆ ಅಂತ ಘೋಷಣೆ ಮಾಡಿದ್ದಂತ ಅಂದಿನ ನಾಡಿನ ಮುಖ್ಯಮಂತ್ರಿನೇ ಇವತ್ತು ನಮ್ಮ ಎದುರಾಳಿ. ನೀವೆಲ್ಲ ಕೇಳ್ಬೇಕು, ಈ ಸ್ವಾಮಿ ಎಂಟು ಸಾವಿರದ ಎಂಟುನೂರು ಕೋಟಿಲಿ ಮಂಡ್ಯಕ್ಕೆ ಎಷ್ಟು ಬಂತು ಸ್ವಾಮಿ, ನೀವ್ ಎಷ್ಟು ಕೊಟ್ರಿ, ಏನ್ ಮಾಡಿದ್ರಿ, ಹದ್ನಾಲ್ಕು ತಿಂಗಳು ಮುಖ್ಯಮಂತ್ರಿ ಇದ್ರಲ್ಲ, ಏನಾರು ಕೊಟ್ರ ಅಂತ ಕೇಳಿ. ಒಂದೇ ಒಂದ್ ರೂಪಾಯಿ ಬಿಡುಗಡೆ ಆಗ್ತದಂಗೆ ನೋಡ್ಕೊಂಡ್ರು ಮಗ ಸೋತೆಟ್ಗೆ. ಇವತ್ ಬಂದ್ಬಿಟ್ಟದೇನೆ ಬಹಳ ವೀರಾವೇಶದ ಮಾತಾಡ್ತವ್ರೆ. ನಿಮ್ಮ ಕೈ ಮುಗಿದು ಕೇಳ್ತೀನಿ, ಸತ್ಯ, ಪ್ರಾಮಾಣಿಕತೆ ಮತ್ತು ಸೇವೆನಲ್ಲಿ ನಾವಿದ್ದೇವೆ. ಅವರು ಸುಳ್ಳು, ಮೋಸ ಮತ್ತು ಸಂದರ್ಭದಲ್ಲಿ ಕಣ್ಣೀರು, ಯಾವುದು ನಿಮಗೆ ಸರಿ ಅಂತ ಕಾಣಿಸುತ್ತೆ ಅನ್ನೋದನ್ನ ಈ ಚುನಾವಣೆ ನಿರ್ಧಾರ ಮಾಡ್ಬೇಕು.
ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡ ಮಾತನಾಡಿ, ಎಲ್ಲ ನಾಯಕರ ಒಮ್ಮತದ ಅಭ್ಯರ್ಥಿಯಾಗಿ ನಾನು ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿದ್ದೇನೆ. ಏಪ್ರಿಲ್ ಇಪ್ಪತ್ತಾರರಂದು ನಡೆಯುವ ಚುನಾವಣೆಯಲ್ಲಿ ಕ್ರಮ ಸಂಖ್ಯೆ ಎರಡರಲ್ಲಿ ಇರುವ ಹಸ್ತದ ಗುರುತಿಗೆ ಮತ ನೀಡುವ ಮೂಲಕ ಹಾಗೂ ವಿಧಾನಸಭೆ ಚುನಾವಣೆಯಲ್ಲಿ ನರೇಂದ್ರ ಸ್ವಾಮಿ ಅಣ್ಣಾವರನ್ನು ಹೆಚ್ಚು ಮತ ನೀಡಿದ ಹಾಗೆ ನನಗೂ ಹೆಚ್ಚು ಮತ ನೀಡಿ ಗೆಲ್ಲಿಸಿಕೊಡಬೇಕೆಂದು ಮನವಿ ಮಾಡಿದರು.
ಜಿಲ್ಲೆ ಮಗ, ರೈತರ ಮಗ, ಮಣ್ಣಿನ ಮಗ, ನಿಮ್ಮನೆ ಮಗ. ನಮ್ಮ ನಾಯಕರಾದ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಚಲುವಣ್ಣರು, ನರೇಂದ್ರಣ್ಣರು, ಜಿಲ್ಲೆ ಎಲ್ಲ ಶಾಸಕರು ಒಗ್ಗೂಡಿ ಒಂಬತ್ತನೇ ಅಭ್ಯರ್ಥಿಯಾಗಿ ನನ್ನ ಮಾಡಿದ್ದಾರೆ. ಈ ಲೋಕಸಭೆ ಇಪ್ಪತ್ತಾರನೇ ತಾರೀಕು ನಡೆಯುವ ಲೋಕಸಭೆ ಚುನಾವಣೆಗೆ ಹಸ್ತದ ಗುರುತಿಗೆ ಮತ ಕೊಡಿ, ಗೆಲ್ಸಿ, ನಿಮ್ಮ ಸೇವೆ ಮಾಡೋಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ, ನರೇಂದ್ರನಿಗೆ ಎಷ್ಟು ಹೆಚ್ಚು ಮತ ಕೊಟ್ಟು ಗೆಲ್ಸಿದ್ರೆ ಅದೇ ರೀತಿ ನನ್ನ ಗೆಲ್ಸಿ, ಹಸ್ತದ ಕ್ರಮ ಸಂಖ್ಯೆ ಎರಡು ಹಸ್ತದ ಗುರುತು ನಿಮ್ಮ ಮತ ಕೊಟ್ಟು ಗೆಲ್ಸಿ ಅಂತ ಹೇಳಿ ಕೈ ಮುಗಿದು ಕೇಳ್ಕೊತೀನಿ.
ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಪಿ ರಾಜು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೆಂಕಟಪ್ಪ, ಸಿದ್ದರಾಜು, ಬಿಆರ್ ಅಶ್ವಥ್ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.